ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿಸುತ್ತಿರುವ ಒಂದು ಶಕ್ತಿಶಾಲಿ ವಶೀಕರಣ ತಂತ್ರ ಬಹಳ ಶಕ್ತಿಯುತವಾಗಿದೆ. ಇದರ ಪ್ರಯೋಗವನ್ನು ಮಾಡುವುದರಿಂದ ನೀವು ಪ್ರೀತಿಸುವವರು, ಇಷ್ಟಪಟ್ಟವರು ನಿಮ್ಮ ಸ್ನೇಹಕ್ಕಾಗಿ ಅಥವಾ ನಿಮ್ಮನ್ನು ಪ್ರೀತಿಸುವುದಕ್ಕಾಗಿ ಪರಿತಪಿಸುತ್ತಾರೆ. ಇದನ್ನು ಹೇಗೆ ಮಾಡುವುದು ತಿಳಿಯೋಣ. ಈ ವಶೀಕರಣ ತಂತ್ರವನ್ನು ಮಾಡಲು ಬೇವಿನ ಎಲೆಗಳು ಬೇಕಾಗುತ್ತವೆ. ಈ ಪ್ರಯೋಗವನ್ನು ಕೇವಲ ಒಂದು ಬಾರಿ ಮಾಡುವುದರಿಂದ ನಿಮ್ಮನ್ನು ಬಿಟ್ಟು ಹೋದ ಸ್ನೇಹಿತರು ಅಥವಾ ಪ್ರೀತಿಸಿದವರು ಕೂಡ ನಿಮ್ಮ ಬಳಿ ಬರಲು ಚಿಂತಿಸುತ್ತಾರೆ. ಬೇವಿನ ಎಲೆಯ ಮೇಲೆ ನೀವು ಯಾರನ್ನು ವಶ ಮಾಡಬೇಕೆಂದಿದ್ದೀರಾ ಅವರ ಹೆಸರನ್ನು ಬರೆದು ನಾವು ತಿಳಿಸುವ ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು 55 ಬಾರಿ ಪಠಿಸಬೇಕು. ಮಂತ್ರ ಹೀಗಿದೆ: ಓಂ ಕಾಮಾಖ್ಯದೇವಿ ಮೋಹಿನಿ ವಶಂ ಕುರು ಕುರು ಸ್ವಾಹ. ಓಂ ಕಾಮಾಖ್ಯದೇವಿ ಮೋಹಿನಿ ವಶಂ ಕುರು ಕುರು ಸ್ವಾಹ. ಈ ಒಂದು ಶಕ್ತಿಶಾಲಿಯಾದಂತಹ ಮಂತ್ರವನ್ನು ಪಠಣೆ ಮಾಡಿದ ನಂತರ ಈ ಎಲೆಗಳನ್ನು ಕಾಲಿನಿಂದ ಉಜ್ಜಬೇಕು. ನಂತರ ಈ ಎಲೆಗಳನ್ನು ಹರಿಯುವ ನೀರಲ್ಲಿ ಅಥವಾ ಯಾವುದಾದರೂ ಗಿಡದ ಕೆಳಗೆ ಹಾಕಬೇಕು. ಹೀಗೆ ಮಾಡಿದ ನಂತರ ನಿಮಗೂ ಅವರಿಗೂ ಇರುವ ಅಂತರ ದೂರವಾಗಿ ನೀವು ಇಷ್ಟಪಟ್ಟವರು ನಿಮ್ಮ ಬಳಿ ಬಂದು ಸೇರುತ್ತಾರೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಪ್ಲೇ ಮೇಲೆ ಕಾಣುವ ಈ ನಂಬರಿಗೆ ಒಮ್ಮೆ ಕರೆ ಮಾಡಿ. ಧನ್ಯವಾದಗಳು.